ನಮಸ್ಕಾರ ನನ್ನ ಹೆಸರು ಎಂ ಎ ನರಸಿಂಹರಾವ್ ಅಂತ ನಾನು ಗ್ರಾಮಿಕ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಕಳೆದ ನಲವತ್ತೈದು ವರ್ಷಗಳಿಂದ ನಮ್ಮ ಸಂಸ್ಥೆಯ ಒಂದು ಮುಖ್ಯ ಕಾರ್ಯಕ್ರಮ ಯುವ ಯುವಜನತೆ ಅಭಿವೃದ್ಧಿ ಅಂತ ನಮ್ಮ ದೇಶದಲ್ಲಿ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಜನಸಂಖ್ಯೆ ಇವತ್ತಿನ ಜನ ಯುವಕರು ಅದೇ ಈ ಯುವಕರನ್ನ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸೇರಿಸ್ಕೋಬೇಕು ಅವ್ರ ಜೊತೆಯಲ್ಲಿ ಕೆಲಸ ಮಾಡಬೇಕು ಅವ್ರನ್ನೇ ಅವ್ರ ಅವ್ರ ಮುಂದೆ ಕರ್ಕೊಂಡು ಹೋಗ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮುಖ್ಯವಾಗಿ ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ವ್ಯಕ್ತಿಗಳು ಈ ನೀವು ತಾವು ನೋಡ್ತಾ ಎಲ್ಲ ಯುವಕರು ಇಲ್ಲಿರೋದು ಅಜಾದ್ ಯುವಕ ಸಂಘದ ಸದಸ್ಯರು ಅದರ ಜೊತೆಯಲ್ಲಿ ರೋಟರಿ ಕ್ಲಬ್ ಲೇಕ್ ಸೈಡು ಅಂತ ಒಂದು ಸಂಘಟನೆ ಹಾಗೆ ಗ್ರಾಮೀಕ ಸಂಘಟನೆ ಇತರೆ ಕೆಲವು ಸಂಘಟನೆಗಳು ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಯುವ ಜನತೆಯನ್ನು ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೋಬೇಕು ಅವರಿಗೆ ಅಲ್ಲೊಂದು ಸ್ಪೇಸ್ ಸಿಗಬೇಕು ಹೆಚ್ಚಿನ ಸ್ಪೇಸ್ ಸಿಗಬೇಕು ಯುವ ಯುವ ಜನತೆಗೆ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಅಂತ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಈಗ ಮುಖ್ಯವಾಗಿ ಯುವಜನತೆ ಜೊತೆಯಲ್ಲಿ ಕೆಲಸ ಮಾಡುವಾಗ ಯುವಜನತೆ ಮತ್ತು ಕ್ಲೈಮೇಟ್ ಆ್ಯಕ್ಷನ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ತಮಗೆಲ್ಲರಿಗೂ ಗೊತ್ತಿದೆ ಈ ಹವಾಮಾನ ಬದಲಾವಣೆ ಅಂದರೆ ಸಾಕಷ್ಟು ಸಮಸ್ಯೆಗಳಾಗ್ತಾ ಇಡೀ ವಿಶ್ವದಲ್ಲಿ ನಮ್ಮ ಮುಲ್ಬಾಲ್ ತಾಲೂಕು ಒಂದೇ ಅಲ್ಲ ಕೋಲಾರ ಒಂದೇ ಈ ವಿಶ್ವದಲ್ಲಿ ಹವಾಮಾನ ಬದಲಾವಣೆ ತುಂಬ ಸಮಸ್ಯೆಗಳಾಗ್ತಾಯಿದೆ ಆದರೆ ಈ ಸಿಕ್ಸ್ಟಿ ಪರ್ಸೆಂಟ್ ಯೂತ್ ಯಾರಿದ್ದಾರೆ ಈ ದೇಶದಲ್ಲಿ ಅವರು ಇದರಲ್ಲಿ ಭಾಗವಹಿಸಿಕೆ ಬಂದಾಗ ಈ ಸಮಸ್ಯೆಗಳನ್ನ ಬಹಳ ಸುಲಭವಾಗಿ ಬಗೆಹರಿಸಬೋದು ಸೊ ನಾವಿಲ್ಲಿ ಹವಾಮಾನ ಬದಲಾವಣೆಗೆ ಹವಾಮಾನ ಕ್ರಿಯೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಯೋಜನತಿಯನ್ನು ಸೇರಿಸ್ಕೊಂಡು ಅದೊಂದು ಕಾರ್ಯಕ್ರಮ ಇದೆ ಹಾಗೆ ಕೆರೆ ಅಭಿವೃದ್ಧಿ ಯೋಜನೆಗಳು ಕೆರೆ ಅಭಿವೃದ್ಧಿ ಯೋಜನೆ ಕೂಡ ಮುಖ್ಯವಾಗಿ ಅಂತರ್ಜಲ ಹೆಚ್ಚು ಮಾಡೋದು ಒಂದು ಅಲ್ಲದೆ ಈ ಹವಾಮಾನ ಬದಲಾವಣೆಗೆ ಈ ಕಾರ್ಬನ್ ಡೈಆಕ್ಸೈಡನ್ನ ಹೀರ್ಕೊಳ್ಳೋ ಶಕ್ತಿ ನೀರಿಗಿದೆ ನಾವು ಇವತ್ತಿನ ಜನ ಕೆರೆಗಳಲ್ಲಿ ಹೆಚ್ಚಿನ ನೀರು ಉಳಿಸಿದ್ರೆ ಹೆಚ್ಚಿನ ಆಕ್ಸೈಡ್ ಡೈಆಕ್ಸೈಡನ್ನು ಅದಿಗೆ ನೀರು ಹೀರಿಕೊಂಡ ಹೀರ್ಕೊಂಡಾಗ ವಾತಾವರಣ ಸ್ವಲ್ಪ ಅಷ್ಟು ಸಮಸ್ಯೆ ಆಗಲ್ಲ ವಾತಾವರಣಕ್ಕೆ ಸೊ ಆ ಒಂದು ಕಾರ್ಯಕ್ರಮವನ್ನು ಇದ್ದೀವಿ ಎಲ್ಲ ಕಾರ್ಯಕ್ರಮಗಳಿಗೂ ನಾವು ಒಬ್ರೇ ಅಲ್ಲ ಯುವ ಜನತೆ ಜೊತೆಯಲ್ಲಿ ಸೇರಿಕೊಂಡು ಹಾಗೆ ನಮ್ಮ ರೋಟರಿ ಸಂಸ್ಥೆ ಗ್ರಾಮಿಕ ಸಂಸ್ಥೆ ಇನ್ನು ಇತರ ಅನೇಕ ಸಂಘ ಸಂಘ ಸಂಸ್ಥೆಗಳು ಆಸಕ್ತಿಗಳನ್ನೆಲ್ಲ ಸೇರಿಸಿಕೊಂಡು ಈ ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟಿದ್ದೆವು ನಾವು ಆಕ್ಚುಲಿ ಇದು ಇವತ್ತು ಕಾರ್ಯಕ್ರಮ ಚೆನ್ನಾಗಿ ನಡೀತದೆ ಅಂದ ಕಾರಣ ಮಣಿ ಅವ್ರ ತಂಡದವರೆಲ್ಲ ಅಂಬರೀಷಿ ಅವರ ತಂಡದವರೆಲ್ಲ ಸೇರಿಕೊಂಡಿದ್ದಾರೆ ಈಗ ಯುವ ಜನತೆ ಅವರನ್ನು ಸರಿಯಾಗಿ ಸಕ್ರಮವಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಅವ್ರು ಸರಿಯಾಗಿ ತಿಳುವಳಿಕೆ ಕೊಟ್ಟರೆ ಅವ್ರು ಸರಿಯಾದ ಮಾರ್ಗದರ್ಶನ ಕೊಟ್ಟರೆ ಅವರಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮ ಆಗಲಿಕ್ಕೆ ಸಾಧ್ಯತೆ ಇದೆ ಯಾಕಂದ್ರೆ ಅರವತ್ತೈದು ಪರ್ಸೆಂಟ್ ಈ ದೇಶದಲ್ಲಿ ಯುವಜನತೆ ಅಪ್ಪ ನೂರ ನಲವತ್ತು ಕೋಟಿಯಲ್ಲಿ ಇವತ್ತಿನ ದಿನ ಎಂಬತ್ತು ಕೋಟಿ ಜನಸಂಖ್ಯೆಯ ಯುವಕರೇ ನಾವು ಎಂಬತ್ತು ಕೋಟಿ ಜನಸಂಖ್ಯೆ ಜನಸಂಖ್ಯೆ ಪಕ್ಕದಲ್ಲಿ ಇಟ್ಬಿಟ್ಟು ಉಳಿದ ನಲವತ್ತೈದು ಸಾವಿರ ಕೋಟಿ ಜನಸಂಖ್ಯೆ ಏನು ಮಾಡ್ಲಿಕ್ಕಾಗುತ್ತೆ ಅದರ ಮಕ್ಕಳು ಸುಮಾರು ಜನ ಇದ್ದಾರೆ ವಯಸ್ಸಾದರೂ ಸುಮಾರು ಜನ ಇದ್ದಾರೆ ಎಷ್ಟು ಜನ ಸಿಗ್ತಾರೆ ಸಕ್ರಿಯವಾಗಿ ಭಾಗವಹಿಸಲಿಕ್ಕೆ ಬಟ್ ಯುವ ಎಲ್ಲ ಆ ಒಂದು ಶಕ್ತಿ ಇದೆಯಲ್ಲ ಯುವಶಕ್ತಿ ಅವರೆಲ್ಲ ಯುವಕರ ತಕ್ಷಣ ನಮ್ಮ ಮನಸ್ಸು ಬರೋದೇನೆಂದರೆ ಅವರೆಲ್ಲ ಶಕ್ತಿ ಕೇಂದ್ರಗಳು ಯುವ ಯುವಕರು ಆ ಶಕ್ತಿ ಕೇಂದ್ರಗಳನ್ನು ಬಳಸ್ಕೊಳ್ಬೇಕು ಇಂಥ ಕಾರ್ಯಕ್ರಮಗಳಲ್ಲಿ ಮುಖ್ಯವಾಗಿ ಈಗ ಗೊತ್ತು ನಡೆಯೋ ಕಾರ್ಯಕ್ರಮ ಏನಂತ ಅನೇಕ ಜನರಿಗೆ ರಕ್ತ ಇಲ್ಲದೆ ಭಾಳ ಒತ್ತಡ ಆಸ್ಪತ್ರೆಗಳಲ್ಲಿ ತಪ್ಪು ಗೊತ್ತಿದೆ ಮೊನ್ನೆ ಒಂದು ಆಸ್ಪತ್ರೆಯಲ್ಲಿ ಹೇಳ್ತಾ ಇದ್ರು ಇವತ್ತು ನೋಡಿ ಕಾರ್ಯಕ್ರಮ ನಮ್ಮಲ್ಲಿ ಇಪ್ಪತ್ತು ಯೂನಿಟ್ಸ್ ಬ್ಲಡ್ ಬೇಕಾಗುತ್ತೆ ಸಿಕ್ಕಿಲ್ಲ ತುಂಬ ಕಷ್ಟ ಆಯಿತು ಒದ್ದಾಡ್ಬಿಟ್ಟು ಅಂದ್ರೆ ಅದಕ್ಕೋಸ ಯುವ ಜನತೆಗೆ ಮಾರ್ಗದರ್ಶನ ಕೊಡಬೇಕು ಅವ್ರು ಸರಿಯಾದ ರೀತಿಯಲ್ಲಿ ತಿಳುವಳಿಕೆ ಕೊಡಬೇಕು ಮಾಹಿತಿ ಕೊಡಬೇಕು ಅವ್ರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಮತ್ತು ಏನು ಅವಕಾಶಗಳಿವೆ ಅವ್ರ ಸ್ ಅವರ ಸ್ವಂತ ಅಭಿವೃದ್ಧಿಗಾಗಿ ಏನೇನು ಅವಕಾಶಗಳಿವೆ ಆ ಮಾಹಿತಿನ ಕೊಡ್ಬೇಕು ಯುವಕರಿಗೆ ಗೊತ್ತಿನ ದಿನ ಇದು ಕೊಡೋರು ಯಾರಿಲ್ಲ ಯುವಕರಿಗೆ ಸುಮ್ಮನೆ ಯುವಕರು ಸರಿ ಇಲ್ಲ ಯುವಕರು ಸರಿ ಇಲ್ಲ ಅಂತ ದೂರೋದು ಬಿಟ್ಟರೆ ಅವ್ರ ಜೊತೆ ಕೂತ್ಕೊಂಡು ಅವ್ರ ಸಮಸ್ಯೆಗಳು ಏನು ಅವ್ರು ಏನು ಮಾಹಿತಿ ಬೇಕು ಅವ್ರು ಏನು ತಿಳಿವಳಿಕೆ ಬೇಕು ಯಾವ ಮಾರ್ಗದರ್ಶನ ಬೇಕು ಯೋಚನೆ ಮಾಡ್ತಾ ಇದ್ರೆ ಅದು ಅವ್ರ ತಪ್ಪಲ್ಲ ಅದು ಸಮಾಜದ ತಪ್ಪಲ್ಲ ಸಮಾಜ ತನ್ನ ತಪ್ಪನ್ನು ಮರ್ತು ಬಿಟ್ಟರೆ ಯುವಕರ ಮೇಲೆ ಹಾಕಿಬಿಟ್ರೆ ಅದು ಸರಿ ಇಲ್ಲ ಅಂತ ನಮ್ಮ ವಾದ ಈ ಗ್ರಾಮ ವಿಕಾಸ ಈಗ ಮುಖ್ಯವಾಗಿ ಯುವ ಜನತೆ ಸೇರಿ ಈ ಹವಾಮಾನ ಬದಲಾವಣೆ ಯಾಕಂದ್ರೆ ಹವಾಮಾನ ಬದಲಾವಣೆಯಿಂದ ಪ್ರತಿಯೊಬ್ಬರು ಸಫರಾಗ್ತಾ ಇದ್ದಾರೆ ಪ್ರತಿಯೊಬ್ಬರು ಅದಕ್ಕೆ ತುತ್ತಾಗ್ತಾ ಇದ್ದಾರೆ ಈಗ ನೋಡಿ ಉದಾಹರಣೆಗೆ ಈ ಹವಾಮಾನ ಬದಲಾವಣೆ ಆಗಿದ್ರಿಂದ ಹಸುಗಳನ್ನ ಹೈನುಗಾರಿಕೆ ಮಾಡ್ಕೊಂಡು ಜೀವನ ಮಾಡೋ ಗ್ರಾಮೀಣ ಭಾಗದಲ್ಲಿ ಬಹಳ ಸಮಸ್ಯೆ ಹಾಲು ಉತ್ಪಾದನೆ ಕಡಿಮೆ ಆಗ್ತಾ ಇದೆ ಹವಾಮಾನ ಬದಲಾವಣೆಯಿಂದ ಹಾಲು ಉತ್ಪಾದನೆ ಕಡಿಮೆ ಆಗ್ತಾ ಇದೆ ಹೈನುಗಾರಿಕೆ ಸಮಸ್ಯೆ ಆಗ್ತಾ ಇದೆ ಹಾಗೆ ಅನೇಕ ಈ ಸಾರಿ ಯಾವತ್ತು ನೋಡಿಲ್ಲ ನಾವು ರಾಜ್ಯದಲ್ಲಿ ಈ ಹೀಟ್ ವೇವ್ ನೋಡಿದಿವಿ ಹವಾಮಾನ ಬದಲಾವಣೆಯಿಂದ ಮೊದಲು ಇಲ್ಲ ಹೀಟ್ ವೇವ್ ಬೆಂಗಳೂರಲ್ಲಿ ಹೀಟ್ ವೇವ್ ಏನು ಏರ್ ಕಂಡೀಷನ್ ಸಿಟಿಯಲ್ಲಿ ಹೀಟ್ ವೇವ್ ನೋಡಿದಿವಿ ಸಾರಿ ಪ್ರಾಬ್ಲಮ್ ಏನಂದ್ರೆ ಈ ಹವಾಮಾನ ಬದಲಾವಣೆ ಬಗ್ಗೆ ನಾವು ಕೆಲಸ ಮಾಡಿಲ್ಲ ಅಂದ್ರೆ ಇತರೆ ಯಾವ ಅಭಿವೃದ್ಧಿ ಕಾರ್ಯಕ್ರಮ ಸರಿಯಾಗಿ ನಡೆಯೋದಿಲ್ಲ ನಮ್ಮ ಮುಖ್ಯ ಕಾರ್ಯಕ್ರಮ ಹವಾಮಾನ ಬದಲಾವಣೆ ಬಗ್ಗೆ ಕೆಲಸ ಮಾಡುವುದು ಒಂದು ಅದ ಜೊತೆ ನೀರು ಅಂತರ್ಜಲ ತಮಗೆ ಗೊತ್ತು ಕೋಲಾರ ಜಿಲ್ಲೆಯ ಅಂತರ್ಜಲ ಅರವತ್ತೈದು ಅರವತ್ತಾರನೇ ಇಸ್ವಿಯಲ್ಲಿ ಇಪ್ಪತ್ತೈದನೇ ಅಡಿಯಲ್ಲಿತ್ತು ನೀರು ಇವತ್ತು ಸಾವಿರದ ಎಂಟುನೂರ ಹೋಗಿದೆ ಇಪ್ಪತ್ತೈದರಿಂದ ಸಾವಿರದ ಎಂಟುನೂರು ಅಡಿಗೆ ಹೋಗಿಬಿಟ್ಟಿದೆ ನೀರು ಸೊ ಅಂತರ್ಜಲ ಅಭಿವೃದ್ಧಿ ಒಂದು ಅದರಲ್ಲೂ ಕೂಡ ಯುವಕರ ಪಾತ್ರ ಹವಾಮಾನ ಬದಲಾವಣೆ ಯುವಕರ ಪಾತ್ರ ಮಹಿಳೆಯರ ಪಾತ್ರ ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ ಆ ವಿಚಾರದಲ್ಲಿ ಸೊ ನಾವು ಮುಖ್ಯವಾಗಿ ಇವತ್ತಿನ ದಿನ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇದ್ದೀವಿ ಈ ಬ್ಲಡ್ ಕ್ಯಾಂಪ್ ಆಯೋಜನೆ ಮಾಡಿದ್ದಾರೆ ಇವತ್ತು ಇವರು ಜಿಮ್ ಮಣಿ ಮತ್ತು ಅಂಬರೀಷ್ ಸ್ನೇಹಿತರ ಬಳಗ ಹಾಗೂ ಆಜಾದ್ ಯುವಕರ ಸಂಘ ಇವ ಸೇರಿ ಇವತ್ತು ಬ್ಲಡ್ ಕ್ಯಾಂಪ್ ಅಂತ ಆಯೋಜನೆ ಮಾಡಿದ್ದಾರೆ ಇದೇ ತರ ಆವಾಗವಾಗ ಬ್ಲಡ್ ಕ್ಯಾಂಪ್ಸ್ ಮಾಡ್ತಾ ಇದ್ರೆ ಇವಾಗ ಇವರು ನಮ್ಮ ರಾವ್ ಅವ್ರು ಹೇಳಿದಂಗೆ ಇವಾಗ ಯುವಕರ ಸಂಖ್ಯೆ ಜಾಸ್ತಿ ಇದೆ ಸುಮಾರು ಸಿಕ್ಸ್ಟಿ ಟು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇದೆ ಪಾಪ್ಯುಲೇಷನ್ ಅಲ್ಲಿ ಇವಾಗ ಏನ್ ಮಾಡ್ಬೇಕಂದ್ರು ಅವ್ರಿಗೆ ಅವರೇ ಮಾಡ್ಬೋದು ಯಾಕಂದ್ರೆ ಇನ್ ಬಿಟ್ಟಿದ್ದ ಇರೋದು ಮೂವತ್ ಮೂವತ್ತೈದು ಪರ್ಸೆಂಟ್ ಏನಿದ್ದಾರೆ ಅದ್ರಲ್ಲಿ ಮಕ್ಕಳು ಮತ್ತೆ ಮುದುಕರು ಅವರೆಲ್ಲ ಇದಾರೆ ಅವರು ಏನ್ ಮಾಡೋಕ್ ಆಗೋದಿಲ್ಲ ಅಂದ್ರೆ ಏನ್ ಮಾಡೋಕ್ ಆಗಲ್ಲ ಅಂದ್ರೆ ಇಂತ ಬ್ಲಡ್ ಕ್ಯಾಂಪ್ಸ್ ಇದೆಲ್ಲ ಬ್ಲಡ್ ಡೊನೇಷನ್ ಎಲ್ಲ ಮಾಡಕ್ ಆಗಲ್ಲ ಈ ಮೇನ್ ಯುವಕರದ ಏನು ಅಂದ್ರೆ ಈ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಏನಿದ್ದಾರೆ ಅವರು ಬ್ಲಡ್ ಡೊನೇಷನ್ ಎಲ್ಲ ಮಾಡ್ಬೋದು ಇವಾಗ ಎಕ್ಸಾಂಪಲ್ ಏನಾದ್ರೂ ಎಲ್ಲಾದ್ರೂ ಆಕ್ಸಿಡೆಂಟ್ ಏನಾದ್ರು ಆಯ್ತು ಅಂದ್ರೆ ಅಲ್ಲಿ ರಕ್ತಸ್ರಾವ ಜಾಸ್ತಿ ಆಗತ್ತೆ ರಕ್ತ ಎಲ್ಲ ಲಾಸ್ ಆಗತ್ತೆ ಅವಾಗ ಎಮರ್ಜೆನ್ಸಿ ಬ್ಲಡ್ ಬೇಕಾಗತ್ತೆ ಇವಾಗ ಬ್ಲಡ್ ಬೇಕಾದಾಗ ಅವ್ರ ಬ್ಲಡ್ ಗ್ರೂಪ್ದು ಅದು ಬೇಕಾಗತ್ತೆ ಯಾವ್ದಂದ್ರೆ ಬ್ಲಡ್ ಆಗಲ್ಲ ಅವ್ರದ್ದು ಬ್ಲಡ್ ಗ್ರೂಪ್ ಮ್ಯಾಚ್ ಮಾಡಿ ಹಾಕ್ತಾರೆ ಆ ಟೈಮಲ್ಲಿ ಅದೇ ಬ್ಲಡ್ ಗ್ರೂಪ್ ಸಿಗಬೇಕು ಅದೇ ಬ್ಲಡ್ ಸಿಗಬೇಕು ಇವಾಗ ಬೇರೆ ಯಾವ್ದು ಒಂದು ಯಾರಿಗೂ ಹಾಕಕ್ಕೆ ಆಗೋದಿಲ್ಲ ಆದ್ರಿಂದ ಇವಾಗ ಇನ್ನ ಒಂದೇನು ಅಂದ್ರೆ ಯಾರಾದ್ರೂ ಆಗ್ಲಿ ಯುವಕರು ಇದಾರಲ್ಲ ಅವ್ರಿಗೆ ಪ್ರತಿ ಆರು ತಿಂಗಳಿಗೊಂದ್ಸಲ ಬ್ಲಡ್ ಡೊನೇಷನ್ ಕೊಡಬಹುದು ಅಂದ್ರೆ ಬ್ಲಡ್ ಕೊಡ್ಬೋದು ಇವಾಗ ಅವ್ರ ಏನ್ ಕೊಡ್ತಾರೆ ಅವ್ರ ಹತ್ರ ತಗೊಳ್ಳೋ ತ್ರೀ ಫಿಫ್ಟಿ ಎಮ್ ಎಲ್ ಅಷ್ಟೇ ಲೀಟರ್ ಗಟ್ಟಲೆ ತಗೊಳಲ್ಲ ತಗೊಳ್ಳೋ ತ್ರೀ ಫಿಫ್ಟಿ ಎಮ್ ಎಲ್ ಇವಾಗ ಅವ್ರು ಏನ್ ಕೊಡ್ತಾರೆ ಅದು ವಿತ್ ಇನ್ ಟೂ ಟು ತ್ರೀ ವೀಕ್ಸ್ ಅವ್ರಿಗೆ ಉತ್ಪಾದನೆ ಆಗ್ಬಿಡುತ್ತೆ ಮೂರ್ ತಿಂಗಳಲ್ಲಿ ಅವ್ರು ಏನ್ ಕೊಟ್ಟಿರ್ತಾರೆ ಅದಕ್ಕಿಂತ ಜಾಸ್ತಿನೇ ಉತ್ಪಾದನೆ ಆಗತ್ತೆ ಆದ್ರೆ ನಾವು ಸಿಕ್ಸ್ ಮಂತ್ಸ್ ಒನ್ಸ್ ಕೊಡೋದು ಒಳ್ಳೇದು ಕೊಟ್ಟವ್ರಿಗೆ ಏನು ಲಾಭ ಅಂದ್ರೆ ಹಳೆ ರಕ್ತ ಹೋಗಿ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ ಮತ್ತೆ ಕೊಟ್ಟವ್ರಿಗೆ ಅದು ಲಾಭ ಏನು ಅಂದ್ರೆ ಅವ್ರ ಕರ್ಮ ಕಳಿಯುತ್ತೆ ಯಾಕಂದ್ರೆ ಇವಾಗ ಆಕ್ಸಿಡೆಂಟ್ ಏನೋ ಆಗಿರುತ್ತೆ ಅವ್ರಿಗೆ ರಕ್ತ ಕಡಿಮೆ ಇರುತ್ತೆ ಅವ್ರು ರಕ್ತ ತಗೊಂತಾರೆ ಅವ್ರ ಕರ್ಮ ಇವ್ರು ಕೊಟ್ಟರೆ ಅವ್ರಿಗೆ ಹಳೆ ಹೋಗಿ ಹೊಸ ರಕ್ತ ಬರುತ್ತೆ ಅದು ಇದ್ರ ಪ್ರಕಾರ ಕೂಡ ಒಳ್ಳೇದು ಆತರ ಎಲ್ರು ಕೊಟ್ಟು ಅದು ಮಾಡಬಹುದು ಕೆಲವೊಂದ್ ಹತ್ರ ಮಾತ್ರ ಇವಾಗ ಬ್ಲಡ್ ತಗೊಂತಿವಿ ಅಂದ್ರೆ ಇವಾಗ ನಮ್ಮಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಬ್ಲಡ್ ತಗೊಳಕ್ ಬರಲ್ಲ ಯಾಕಂದ್ರೆ ನಮ್ದು ಬ್ಲಡ್ ಕಲೆಕ್ಷನ್ ಸೆಂಟರ್ ಇಲ್ಲ ಈ ಬ್ಲಡ್ ಕಲೆಕ್ಷನ್ ಸೆಂಟರ್ ಕಡಿಮೆ ಇದೆ ಅಂತ ಟೈಮ್ ಅಲ್ಲಿ ಇನ್ನೊಂದ್ ಏನ್ ಮಾಡ್ಬೋದು ಅಂದ್ರೆ ನನ್ ಗೊತ್ತಿರೋ ಪ್ರಕಾರ ಕೆಲವೊಂದು ಗ್ರೂಪ್ ಇಟ್ಕೊಂಡಿದ್ದಾರೆ ಏನು ಅಂದ್ರೆ ಬ್ಲಡ್ ಡೊನೇಷನ್ ಮಾಡ್ತಾರಲ್ಲ ಅವ್ರದೆಲ್ಲಾ ಅವ್ರ ಹೆಸರು ಮತ್ತೆ ಬ್ಲಡ್ ಗ್ರೂಪ್ ಯಾವ್ದು ಅಂದ್ಬಿಟ್ಟು ಹಾಕೊಂಡು ಅದು ಎಲ್ಲಾ ಇದ್ರಲ್ಲಿ ವಾಟ್ಸ್ಆ್ಯಪ್ ಅಲ್ಲಿ ಗ್ರೂಪ್ಸ್ ಎಲ್ಲ ಮಾಡ್ಕೊಂಡಿದ್ದಾರೆ ಆ ಟೈಮಲ್ಲಿ ಇವಾಗ ಏನಾದರೂ ಎಮರ್ಜೆನ್ಸಿ ಇದ್ರೆ ಅಂಥವ್ರಿಗೆ ಅವ್ರು ಕಾಲ್ ಮಾಡಿದ್ರು ಅವರು ಬಂದು ಬ್ಲಡ್ ಕೊಡ್ತಾರೆ ಅದು ಮಾಡಬಹುದು ಅದು ಒಂದು ಒಳ್ಳೆ ಇದಿದೆ ನಾನು ನನ್ನ ಮಾತು ನಾವು ಶ್ರೀ ಆರೋಗ್ಯ ಜಲ ಆಸ್ಪತ್ರೆ ರಕ್ತ ಬಂದು ರಕ್ತದಾನ ಸಿಬ್ಬರ್ ಮಾಡ್ತಾ ಇದೀವಿ ಸೊ ಇಲ್ಲಿ ಪ್ರತಿ ವರ್ಷದಂತೆ ಇವರು ಜಿಮ್ ಮಣಿ ಅವರು ಸರ್ಕಾರಿ ಆಸ್ಪತ್ರೆ ಮುಳುಭಾಗಲ್ಲ ರೋಟರಿ ಕ್ಲಬ್ ಮತ್ತೆ ಇನ್ನೂ ಕೆಲವೊಂದು ಆಜಾದ್ ಯುವಕ ಸಂಘ ಇವ್ರ ಜೊತೆಗೂಡಿ ಪ್ರತಿ ವರ್ಷನೂ ಕ್ಯಾಂಪ್ ಮಾಡ್ತಾ ಇದೀವಿ ಹೋದ ವರ್ಷ ಇವರು ಎಲ್ಲಾ ಸಹಕಾರದಿಂದ ಸುಮಾರು ಮೂವತ್ತ ಮೂರು ಡೋನಸ್ ಆಗಿತ್ತು ಸೊ ಈ ವರ್ಷನೂ ಚೆನ್ನಾಗಿ ನಡೀತಾ ಇದೆ ಸೊ ನಾವು ಕೇಳ್ಕೊಳ್ಳೋದು ಅಂದ್ರೆ ಯುವಕರಲ್ಲಿ ಅತಿ ಹೆಚ್ಚು ರಕ್ತದಾನಿಗಳು ಬರಬೇಕು ಹ ಯಾರೇ ರಕ್ತ ಕೊಡ್ಬೋದಂದ್ರೆ ಹದಿನೆಂಟು ವರ್ಷ ಮೇಲೆ ವಯಸ್ಸಾಗಿರ್ಬೇಕು ಮತ್ತೆ ಐವತ್ತು ಕೆ ಜಿ ಐವತ್ತು ಕೆಜಿ ಮೇಲೆ ಇರಬೇಕು ಮತ್ತೆ ಯಾವುದೇ ಮೆಡಿಸಿನ್ಸ್ ತಗೋತಾ ಇರಬಾರ್ದು ಮತ್ತೆ ಟಾಟಾ ಇವಾಗ ಯುವ ಯುವಜನತೆ ಹೆಚ್ಚು ಟಾಟಾಂಗ್ ಎಲ್ಲ ಹಾಕಿರ್ತಾರೆ ಸೊ ಟ್ಯಾಟೋ ಹಾಕಿ ಒಂದು ವರ್ಷ ಮೇಲೆ ಆಗಿರಬೇಕು ಸೊ ಅವರು ಬ್ಲಡ್ ಕೊಡ್ಬೋದು ಒಂದು ವರ್ಷ ಒಳಗಡೆ ಟ್ಯಾಟೋ ಹಾಕಿದ್ರೆ ಯಾವುದೇ ಕಾರಣಕ್ಕೂ ರಕ್ತ ಕೊಡೋಂಗಿಲ್ಲ ಮತ್ತೆ ಕೊಡೋ ಯುವ ಜನತೆಗೆ ರಕ್ತ ಕೊಡುವಾಗ ಯಾವುದೇ ಸ್ಕಿನ್ ಅಲರ್ಜಿ ಎಲ್ಲ ಇರಬಾರ್ದು ಆಯ್ತಾ ಇವರು ರಕ್ತ ಕೊಡ್ಬೋದು ಮತ್ತೆ ರಕ್ತ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಸೊ ಬಾಡಿಯಲ್ಲಿ ಹೊಸ ಸೆಲ್ಸ್ ಫಾರ್ಮೇಶನ್ ಆಗುತ್ತೆ ಹ್ಞೂ ಮತ್ತೆ ಫ್ಯೂಚರಲ್ಲಿ ಹಾರ್ಟ್ ಅಟ್ಯಾಕ್ ಹೃದಯ ಸ್ತಂಭನ ಕೆಲವೊಂದೆಲ್ಲ ಕಾಯಿಲೆಗಳು ಬರಲ್ಲ ಹಾಂ ತುಂಬ ಅನುಕೂಲಗಳಿದೆ ಅದರಿಂದ ಜೊತೆಗೆ ನಾವು ಈ ಯುವಜನತೆ ಕೊಡೋ ರಕ್ತನ ಸೊ ನಾವು ನಮ್ಮ ಬ್ಲಡ್ ಬ್ಯಾಂಕ್ ಅಲ್ಲಿ ಸಪ್ರೇಟ್ ಮಾಡ್ತೀವಿ ಇವಾಗ ಒಂದು ರಕ್ತದಾನಿ ರಕ್ತದಾನ ಮಾಡಿದ್ರೆ ಅದರಿಂದ ನಾವು ನಾಲ್ಕು ತರ ಕಾಂಪ್ರಮೈಸ್ ಮಾಡ್ತೀವಿ ಅಂದ್ರೆ ನಾಲ್ಕು ಪೇಷಂಟ್ ಗೆ ಯೂಸ್ ಆಗುತ್ತೆ ಬ್ಲಡ್ ಸೆಲ್ಸ್ ಪ್ಲೇಟ್ಲೆಟ್ ಕ್ಲಾಸ್ ರಯೋಪ್ರಿಟ್ ಇದ್ರ ಅಂದ್ರೆ ನಾಲ್ಕು ತರ ಪೇಷಂಟ್ ಗೆ ಯೂಸ್ ಆಗುತ್ತೆ ಒಂದು ದಾನಿ ರಕ್ತದಾನ ಮಾಡಿದ್ರೆ ಸೊ ಆ ರಕ್ತ ನಾವು ಎಲ್ಲ ಸಪ್ರೇಟ್ ಮಾಡಿ ಆ ರಕ್ತಕ್ಕೆ ನಾವೆಲ್ಲ ಟೆಸ್ಟ್ ಮಾಡ್ತೀವಿ ಇವ್ರಿಗೆ ಕೊಟ್ಟ ತಕ್ಷಣ ನಾವು ತಗೊಂಡೋಗಿ ಎಲ್ಲ ಪೇಷಂಟ್ ಕೊಟ್ಬಿಡಲ್ಲ ಅವಾಗ ಏನು ಎಚ್ ವಿ ಕಾಯಿಲೆ ಜಾಂಡೀಸ್ ಕಾಯಿಲೆ ಮಲೇರಿಯಾ ಟೆಸ್ಟ್ ಅಲರ್ಜಿ ಕಾಯಿಲೆ ಎಲ್ಲ ಟೆಸ್ಟ್ ಮಾಡ್ತೀವಿ ಎಲ್ಲ ಟೆಸ್ಟ್ ಮಾಡಿ ಏನಾದರೂ ತೊಂದರೆ ಇದೆಯಾ ಏನು ಎಲ್ಲ ಚೆಕ್ ಮಾಡಿ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಮಾತ್ರ ಅದನ್ನ ನಾವು ಬೇರೆ ಕೊಡೋದು ಏನಾದರೂ ತೊಂದರೆ ಇದ್ರೆ ಅವ್ರಿಗೆ ನಾವು ಫೋನ್ ಮಾಡಿ ಕರೆದು ಅವ್ರಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ ಈ ಥರ ಮತ್ತೆ ಈ ಬ್ಲಡ್ ಎಲ್ಲ ಟೆಸ್ಟ್ ಆಗಿ ಓಕೆ ಆದ್ಮೇಲೆ ನಾವು ನಮ್ಮ ಬ್ಲಡ್ ಬ್ಯಾಂಕಿಂದ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ಸ್ಗೆ ಇಲ್ಲಿ ಕೊಡ್ತೀವಿ ಫ್ರೀಯಾಗಿ ಮತ್ತೆ ಕೆಲವೊಂದು ಕಡೆ ಫ್ರೀಯಾಗಿ ಕೊಡ್ತೀವಿ ಪ್ರೈವೇಟ್ಗೆ ಇಷ್ಟಂತ ಚಾರ್ಜ್ ಮಾಡ್ತೀವಿ ಗೌರ್ಮೆಂಟ್ ಫ್ರೀ ಫ್ರೀಯಾಗಿ ಬ್ಲಡ್ ಇದು ಮಾಡ್ತೀವಿ ವ್ಯವಸ್ಥೆ ಮಾಡ್ತೀವಿ ಯಾವ ಯಾವಾಗ ಆಕ್ಸಿಡೆಂಟ್ ಆಗಿರ್ಬೋದು ಮತ್ತೆ ಗರ್ಭಿಣಿ ಸ್ತ್ರೀಯರಿಗೆ ರಕ್ತದ ಅವಶ್ಯಕತೆ ಇದ್ದಾಗ ನಾವು ಬ್ಲಡ್ ಕೊಡ್ತೀವಿ ಮತ್ತೆ ಎಚ್ ಐ ವಿ ಕಾಯಿಲೆ ಪೇಷೆಂಟಿಂಗ್ಗೆ ಟಿ ವಿ ಕಾಯಿಲೆ ಅವರಿಗೆ ರಕ್ತದ ಅವಶ್ಯಕತೆ ಇದ್ದಾಗ ನಾವು ಉಚಿತವಾಗಿ ಬ್ಲಡ್ ಎಲ್ಲ ಸಪ್ಲೈ ಮಾಡ್ತಾ ಇರ್ತೀವಿ ಇಂಡಿಯಾದಲ್ಲಿ ಎಲ್ಲ ಡಿಸ್ಟಿಕ್ಟ್ ವೈಸು ವಾಟ್ಸಪ್ ಗ್ರೂಪ್ಸ್ ಇದೆ ಗೌರ್ಮೆಂಟ್ ಇಂದ ಮತ್ತೆ ಪ್ರೈವೇಟ್ ಮೊದ್ಜಾಗಿ ವಾಟ್ಸಪ್ ಗ್ರೂಪ್ಸ್ ಮಾಡಿದ್ದಾರೆ ಎಲ್ಲಾ ಗ್ರೂಪ್ ಇವಾಗ ಎ ಪಾಸ್ಟಿ ಗ್ರೂಪ್ ಡಿಸ್ಟಿಕ್ ವೈಸ್ ಇದೆ ತಾಲೂಕ್ ವೈಸ್ ಇದೆ ಕಮ್ಯುನಿಕೇಶನ್ ಪ್ರಾಪರ್ ಅಷ್ಟೇ ಇವಾಗ ಯಾವುದೋ ಬ್ಲಡ್ ಬ್ಯಾಂಕ್ ಅಂತ ಸುಮ್ಮನೆ ಆಗಲ್ಲ ಒಂದು ರಿಕ್ವೆಸ್ಟ್ ಕೊಡ್ತಾರೆ ಡಾಕ್ಟ್ರು ಯಾವ್ದೋ ವಿದ್ಯಾವಂತ ಇದ್ದಾಗ ಅವ್ರಿಗೆ ಹೇಳಿದ್ರೆ ಗ್ರೂಪ್ ಹೇಳ್ತಾರೆ ನಮ್ಗೆ ಕಾಂಟ್ಯಾಕ್ಟ್ ಆಗುತ್ತೆ ನಾವು ಅದಕ್ಕೆ ಬ್ಲಡ್ ಕೊಡ್ತೀವಿ ಅಪಾಯಿಂಟ್ ಮಾಡ್ಬೇಕಂದ್ರೆ ಇವಾಗ ಗೂಗಲ್ ನನ್ನ ನಂಬರ್ ಇದೆ ಇವಾಗ ನಮ್ಮ ಗವರ್ಮೆಂಟ್ ಇಂದ ಬಂದಿರೋದು ಗೂಗಲ್ ಅಲ್ಲಿ ನನ್ನ ನಂಬರ್ ಇದೆ ಬ್ಲಡ್ ಲೈಕ್ ಇರತ್ತ ಕ್ವಶನ್ಸ್ ಇದೆ ಜೀವ ಸಂಜೀವನಿ ಅಂತ ಆಪ್ಸ್ ಇದೆ ಅಲ್ಲಿ ಹೋಗಿ ಐ ವಾಂಟ್ ಬ್ಲಡ್ ಅಂತ ಹಾಕಿದ್ರೆ ಗೂಗಲ್ ಅಲ್ಲಿ ಆ್ಯಪ್ಸ್ ಓಪನ್ ಆಗುತ್ತೆ ಸೊ ಅದರಲ್ಲಿ ಲೈಕ್ ಯಾವ ತಾಲೂಕು ಯಾವ ಡಿಸ್ಟಿಕ್ ಅಂತ ಹಾಕಿ ಸರ್ಚ್ ಕೊಡಬೇಕು ಸರ್ಚ್ ಕೊಟ್ಟಾಗ ಬ್ಲಡ್ ಬ್ಯಾಂಕ್ಸ್ ಓಪನ್ ಆಗುತ್ತೆ ಇವಾಗ ಎಸ್ ಎನ್ ಎ ಬ್ಲಡ್ ಬ್ಯಾಂಕು ಜಲಪ್ಪ ಬ್ಲಡ್ ಬ್ಯಾಂಕು ಕೆಜೆಪ್ ಬ್ಲಡ್ ಬ್ಯಾಂಕ್ ಓಪನ್ ಆಗುತ್ತೆ ಅಲ್ಲಿ ಸ್ಟಾಕ್ ಎಷ್ಟಿದೆ ಅಂತ ಅಲ್ಲೇ ಗೊತ್ತಾಗುತ್ತೆ ಸ್ಟಾಕ್ ಇರೋದು ಯಾವ ಬ್ಲಡ್ ಬ್ಯಾಂಕ್ ಅಲ್ಲಿ ಸ್ಟಾಕ್ ನೋಡಿ ಅಲ್ಲಿ ನಂಬ್ ನಂಬರ್ಸ್ ಇದೆ ಅಲ್ಲಿ ನನ್ನ ನಂಬರ್ ಜಲಪ್ಪ ಇಂದ ನನ್ನ ನಂಬರ್ ಇದೆ ಎಸ್ ಎನ್ ಐಂದ ಮೇಡಮ್ ನಂಬರ್ ಇದೆ ಕಾಲ್ ಮಾಡಿ ಬಂದು ಬ್ಲಡ್ ತಗೊಂಡು ಹೋಗ್ಬೋದು ಏನಂದ್ರೆ ಕಮ್ಯುನಿಕೇಶನ್ ಆಗ್ಬೇಕು ಅಷ್ಟೇ ಕೆಲವೊಂದು ಕಾಯಿಲೆಗೆ ಉಚಿತ ಕೊಡ್ತೀವಿ ಇವಾಗ ಎಚ್ ಐ ವಿ ಕಾಯಿಲೆ ಟಿ ಬಿ ತ್ಯಲಸಿಮಿಯಾ ಏಪ್ರಾಸ್ಟಿಕ್ ಅನಿಮಿಯಾ ಒಂದು ಏಳು ಕಾಯಿಲೆ ಇದೆ ಆ ಕಾಯಿಲೆಗೆ ಎಲ್ಲ ಕಡೆ ಅದು ಪ್ರೈವೇಟ್ ಇರಲಿ ಗೌರ್ಮೆಂಟ್ ಇರಲಿ ಬ್ಲಡ್ ಫ್ರೀಯಾಗೆ ಕೊಡ್ತೀವಿ ಮತ್ತೆ ಕೆಲವೊಂದು ಕಾಯಿಲೆಗೆ ಚಾರ್ಜ್ ಮಾಡ್ತೀವಿ ಮಿನಿಮಮ್ ಚಾರ್ಜಸ್ ಮಾಡೇ ಮಾಡ್ತೀವಿ ಕೆಲವೊಂದು ಕಾಯಿಲೆಗೆ ಇನ್ನು ಮಿಕ್ಕಿದ ಏಳು ಕಾಯಿಲೆಗೆ ಬ್ಲಡ್ ಫ್ರೀಯಾಗೆ ಕೊಡ್ತೀವಿ ಏನು ಇಲ್ಲ ಬಟ್ ಏನಂದ್ರೆ ಪೇಷೆಂಟ್ಗೆ ಎಜುಕೇಟ್ ಮಾಡಬೇಕು ಎಲ್ಲಿ ಬ್ಲಡ್ ಸಿಗುತ್ತೆ ಹೋಗ್ಬೇಕು ಏನಂತ ತಗೊಂಡ್ ಕರೆಕ್ಟ್ ಪ್ರಾಪರ್ ಅಲ್ಲಿ ಹೋದ್ರೆ ಸಿಗುತ್ತೆ ಬ್ಲಡ್ ಸಮಸ್ಯೆ ಇಲ್ಲ ಎಲ್ಲರಿಗೂ ನಮಸ್ಕಾರ ಇವತ್ತು ಗ್ರಾಮ ವಿಕಾಸ್ ಕಡೆಯಿಂದ ಕೋಲಾರ್ ರೈಟ್ ಸೈಡ್ ರಿ ಕಡೆಯಿಂದ ಇವತ್ತು ಅವರ ಸಹವಯದೊಂದಿಗೆ ಇವತ್ತನ ಜುಮ್ಮನಿ ಅವರು ರಕ್ತ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ ಅದೇ ರೀತಿಯಾಗಿ ಇಲ್ಲಿ ಇವತ್ತು ಎಲ್ಲರೂ ಯುವಕರು ಹಿರಿಯರು ದೊಡ್ಡೋರೆಲ್ಲ ಬಂದು ಇವತ್ತು ಬ್ಲಡ್ ಅನ್ನು ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಈ ನಾವು ಒಬ್ಬರಿಂದ ಒಬ್ರು